ಹಂಗೆ 2026ನು ಸ್ಟಾರ್ಟ್ ಆಗ್ಬಿಟ್ಟದಿ. ಹೇಗೆ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಾರಿ, ಹಂಗೆ ನಮ್ ಸರ್ಕಾರ ಮತ್ತು ನಮ್ಮ ಕಾರ್ಮಿಕರ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಒಂದ್ ಅಂತಂದ್ರೆ ನೋಂದಾಯಿತ ಕಟ್ಟಡ ಕಾರ್ಮಿಕರ ಸಲುವಾಗಿ ಬಹಳಷ್ಟು ಯೋಜನೆಗಳನ್ನ ಕರ್ನಾಟಕ ಸರ್ಕಾರ ಕೂಡಿ ಬಹಳಷ್ಟು ಯೋಜನೆಗಳನ್ನ ಜಾರಿಗೆ ತರಾಗತ್ತಾರಿ. ಅದ್ರದಾಗ ಒಂದ್ ಯಾವ್ದಪ್ಪ ಅಂತಂದ್ರೆ 100 ಹೈಟೆಕ್ ಸಂಚಾರಿ ಆರೋಗ್ಯ ಘಟಕ ರೀ. ಇದ್ರದಾಗ ಏನಪ್ಪಾ ಅಂತಂದ್ರೆ ನಮ್ದು 31 ಡಿಸ್ಟಿಕ್ ಅವ ಅಲ್ರಿ, ಅದ್ರ ಸಲುವಾಗಿ ಒಂದ್ 100 ಅಂತಂದ್ರೆ ಆಂಬುಲೆನ್ಸ್ ತರ ಗಾಡಿಗಳನ್ನ ಜಾರಿಗೆ ತಂದಾರಿ. ಒಂದ್ ಡಿಸ್ಟ್ರಿಕ್ಕಿಗೆ ಮೂರ್ ಗಾಡಿಗಳನ್ನ ಬಿಡುಗಡೆ ಮಾಡ್ಯಾರಿ. ಯಾಕಪ್ಪ ಅಂತಂದ್ರ ಕಟ್ಟಡ ಕಾರ್ಮಿಕರ ಸಲುವಾಗಿ ಇದು ಬಹಳ ಚಲೋ ಅದ ರೀ. ಯಾಕಂದ್ರೆ ಕೆಲವೊಂದ್ ಸತಿ ಅವ್ರಿಗೆ ಏನೇನೋ ಅಪಘಾತ ಆಗಿರ್ತದ್ರಿ, ಅಂತ ಟೈಮಿಗೆ ಆಂಬುಲೆನ್ಸ್ ಬಂದಿ ಅವ್ರಿಗೆ ಬ್ಯಾರೆ ಹಾಸ್ಪಿಟಲ್, ಯಾಕಂದ್ರೆ ಹಾಸ್ಪಿಟಲ್ ಇದ್ದ ಜಾಗಿಗೆ ಇರ್ತದ್ರಿ, ಬ್ಯಾರೆ ಕಡೆಯಿಂದ ಆಂಬುಲೆನ್ಸ್ ಬಂದಿ ಅವ್ರಿಗೆ ಹಾಸ್ಪಿಟಲ್ ಒಯ್ದ್ ಮುಟ್ಟಿಸ್ಬೇಕಂದ್ರೆ ಸ್ವಲ್ಪ ಅಂತಂದ್ರೆ ಹೋಗತನ ಸ್ವಲ್ಪ ಪ್ರಾಬ್ಲಮ್ ಆಗಿರ್ತಾವ್ರಿ, ಹೆಚ್ಚು ಕಡಿಮೆ ಆಗಿರ್ತದ. ಅದ್ರ ಸಲುವಾಗಿ ನಮ್ ಕರ್ನಾಟಕ ಸರ್ಕಾರ ಮತ್ತು ನಮ್ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಕಾರ್ಮಿಕರಿಗೆ ಏನೂ ಆಗ್ಬಾರ್ದು, ಜಲ್ದಿನೇ ಅವರಿಗೆ ಚಿಕಿತ್ಸೆ ಸಿಗಬೇಕು ಅನ್ನುವ ಸಲುವಾಗಿ ಆಂಬುಲೆನ್ಸ್ ತರಾನೇ ಒಂದು ವ್ಯಾನ್ ಅಂತದರಿ. ಅದ್ರದಾಗ ಎಲ್ಲಾನೇ ಇರ್ತದ್ರಿ. ಅದ್ರದಾಗ ಬಹಳ ಒಳ್ಳೆ ರೀತಿಯ ಸೌಲಭ್ಯಗಳದಾವ್ರಿ. ಹೆಂಗಪ್ಪಾ ಅಂತಂದ್ರೆ ಅದ್ರ ಒಳಗ MBBS doctor, nurse, ECG ಮತ್ತ ಬ್ಲಡ್ ಚೆಕಪ್ ಅಂತಂದ್ರೆ BP ಎಲ್ಲಾನೇ ಇರ್ತದ್ರಿ. ಅದ್ರ ಸಲುವಾಗಿ ಅವ್ರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಂಗಿಲ್ಲ. ಅವಾಗಿಂದ ಅವಾಗೆ ಅವರಿಗೆ ಚಿಕಿತ್ಸೆ ಸ್ಟಾರ್ಟ್ ಮಾಡಿರ್ತಾರೆ. ಹಂಗೆ ಇದ್ರದಾಗ ಹೈಟೆಕ್ ಆಗಿ GPS ಕೂಡಾನು ಅದಾರಿ. ಹಂಗೆ ಕಟ್ಟಡ ಕಾರ್ಮಿಕರಿಗೆ ಎಲ್ಲಿ ಏನ್ರ ತೊಂದ್ರೆ ಆಗಿತ್ತಂದ್ರೆ ಅದೇ ಜಾಗಕ್ಕೆ ಹೋಗಿ ಅವರಿಗೆ ಸೇವೆಯನ್ನ ಮಾಡ್ಕೊಡ್ತಾರೆ. ಅವ್ರಿಗೆ ಅಷ್ಟೇ ಇಲ್ಲದೆ ಅವ್ರ ಫ್ಯಾಮಿಲಿಗೂ ಕೂಡ ಅವ್ರು ಸ್ವಲ್ಪ ಸಪೋರ್ಟ್ ಕೂಡ ಮಾಡ್ತಾರೆ, ಹೆಲ್ಪ್ನು ಮಾಡ್ತಾರೆ. ನೋಂದಾಯಿತ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡಲು ಕಾರ್ಮಿಕ ಇಲಾಖೆ ಜಾರಿಗೆ ತಂದಿರುವ ಮಹತ್ವದ ಯೋಜನೆ. ನೋಂದಾಯಿತ ಕಟ್ಟಡ ಕಾರ್ಮಿಕರ ಸಲುವಾಗಿ ಇದೊಂದು ಬಹಳ ಸಿಹಿ ಸುದ್ದಿ ಅದ ರೀ. ಯಾಕಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ನಮ್ಮ ಕಾರ್ಮಿಕರ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಇಂಥ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಜಾರಿಗೆ ತರಗತ್ತಾರಿ. ಅದ್ರದಾಗ 100 ಹೈಟೆಕ್ ಸಂಚಾರಿ ಆರೋಗ್ಯ ಯೋಜನೆ ಘಟಕವನ್ನ ಜಾರಿಗೆ ತಂದಾರಿ. ಯಾಕಂತ ಅಂತಂದ್ರ ನಮ್ಮ ಕಾರ್ಮಿಕರು ಯಾವುದೇ ಪರಿಸ್ಥಿತಿ ಅವ್ರಿಗೆ ಏನ್ರ ಆದ್ರೆ ಅಲ್ಲಿಂದಲ್ಲೇ ಹೋಗಿ ಅವು ಸಂಚಾರಗಳು. ಹಂಗೆ ನಮ್ಮ ಕಾರ್ಮಿಕರಿಗೆ ಅವರ ಆರೋಗ್ಯವನ್ನು ಹೇಗೆ ಇಟ್ಕೊಳ್ಬೇಕು ಅದ್ರ ಅರಿವು ಬಹಳ ಕಡಿಮೆ ಇರ್ತದ್ರಿ. ಅದಕ್ ಸಲುವಾಗಿ ನಮ್ಮ ಸರ್ಕಾರ ಮತ್ತು ನಮ್ಮ ಕಾರ್ಮಿಕರ ಸಚಿವರು ಇದ್ರ ಅರಿವು ಮೂಡಿಸ್ಬೇಕಂತಾನೆ ಈ ಯೋಜನೆಗಳನ್ನ, ಒಳ್ಳೆ ಒಳ್ಳೆ ಯೋಜನೆಗಳನ್ನ ಜಾರಿಗೆ ತರಗತ್ತಾರೆ. ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ನಮ್ಮ ಕಾರ್ಮಿಕರ ಸಚಿವರಾದ ಸಂತೋಷ್ ಎಸ್ ಲಾಡ್ ಸರ್ ಅವರು ಇಂಥ ಒಳ್ಳೆ ಒಳ್ಳೆ ಹೊಸ ಹೊಸ ಯೋಜನೆಗಳನ್ನ ತರಗತ್ತಾರೆ. ಹಿಂಗೆ ಹೊಸ ಹೊಸ ಯೋಜನೆಗಳ ತರ್ಬೇಕಂತ ನಮ್ದ ಆಶಯ ಅದ ರೀ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.